ಗುರು ಮತ್ತು ಶಿಷ್ಯ.
ಗುರು ಮತ್ತು ಶಿಷ್ಯ.
ಗುರು ಜಗತ್ತಿನೊಳಗ ಶ್ರೇಷ್ಠದನು, ಶಿಷ್ಯ ಶ್ರೇಷ್ಠದನು ಅಂತ ವಾದ ಇಟ್ಟಾರ.
ಏನು ಶಿಷ್ಯ? ಹೌದು ಹೌದು ಇಟ್ಟಾರಿವ.
ಇದ್ರೊಳಗ ನೀ ಯಾವ್ದು ಹಿಡಿಬೇಕತ್ತಿ?
ನಾವ್ ಎಡ್ಡು ಹಿಡಿ ಮತ್ತೀನಿವ.
ಮತ್ತ ಅವರಿಗೆ
ಮೈಕ್ ಕೊಡುಮ್ ಕೈಯಾಗ.
ಮೈಕ್ ಅಲ್ಲ, ಒಂದು ನಾ ಹಿಡಿದು ಇನ್ನೊಂದು ವಿಷಯ ಅವರಿಗೆ ಬಿಡುದ.
ಹಾ, ಯಾವಾಗ ಹಿಡಿಬೇಕಂತ ಮಾಡ್ರಿವ ನೀವು?
ಬೀರು ಜಗತ್ತದೊಳಗ ಸಣ್ಣ ಪಾಲ ನಮಗಿರ್ಲಿ,
ಹಾ, ಹೌದಾ?
ಸಣ್ಣದು ಶಿಷ್ಯ ಅನ್ನೋ ಜಗತ್ತದೊಳಗ ಬಹಳ ಶ್ರೇಷ್ಠದ.
ಯಾವಾಗ್ರಿವ ಸಣ್ಣದು? ಹೌದಾ? ಶಿಷ್ಯನ?
ಹಾ, ಗುರುವಿನಕ್ಕಿಂತ ಶಿಷ್ಯ ಬಹಳ ಶ್ರೇಷ್ಠ.
ಹೌದಾ? ಹಾ ಹಾ, ಹೆಂಗ್ರಿವ ಅದು?
ಹೆಂಗ ಶ್ರೇಷ್ಠದನ?
ಹಾ ಹಾ,
ಗುರುವಿನ ಮಾಡಿ ಕುಂದರ್ಸವನೇ ನಮ್ಮ ಶಿಷ್ಯ.
ಹೌದು, ಗುರುವಿನ ಮಾಡಿ ಕೂರಿಸಿದವರ ನಮ್ಮ ಶಿಷ್ಯ.
ಶಿಷ್ಯ ಇದ್ದಲ್ಲನೆ ಗುರು, ಹೌದಿಲ್ಲ?
ಹೌದು ಹೌದು ಹೌದು.
ಅದಕ್ಕ ಒಂದೇ ಒಂದು ದೃಷ್ಟಾಂತ ಕೊಡೋದ ಶಿಷ್ಯನ ಬದಲು.
ಹಾ, ಏನ್ರಿ ಅದು?
ಹೆಂಗ ಆ ಹಾಲು ಮಟ್ಟದೊಳಗ ಇವತ್ತ ಬೀರದೇವರ ಜಾತ್ರೆ, ಬೀರದೇವರ ಮುಂದೆ ಡೊಳ್ಳಿನ ಪದ ಹಾಡಕತ್ತೀವಿ.
ಹೆಂಗ್ರಿವ? ಹಾಲು ಮತದೊಳಗ ಹಾಳಾಗತ್ತೇವ ಹಾಳಾಗತ್ತೇವೆ.
ಅವನ ಭಕ್ತರ ಮಾತಾಡೋದ ಹೆಂಗ?
ಏನ್ರಿ ಅದು? ಹೆಂಗ್ರಿವ?
ಶಿರಾಡೋಣದೊಳಗ ಸಿದ್ಧ ಬೀರಪ್ಪ ಗುರು,
ಹಾ ಹಾ, ಗುರು ಬೀರದೇವರ ಗುರು.
ಶಿಷ್ಯ ಮಾಳಿಂಗರಾಯ ಸೇವಾ ಮಾಡ್ತಿದ್ದ.
ಹೌದು ಹೌದು, ಮುತ್ಯ ಮಾಳಿಂಗರಾಯ ಮಾಡ್ತಿದ್ದ.
ಮತ್ತೆ ಮಾಳಿಂಗರಾಯ ಸೇವಾ ಮಾಡ್ತಿದ್ದ.
ಹಾ ಹಾ,
ಒಂದಾನೊಂದು ದಿನ ಗುರು ಬೀರಪ್ಪ ಶಿಷ್ಯ ಕೇಳ್ತಾನ,
ಏನಂತ ಕೇಳ್ತಾನೆ ಶಿಷ್ಯಾಗ?
ಏನೋ ಮಾಳಿಂಗರಾಯ, ನೀ ದಿನ ಮಾಡುವಂತ ಸೇವಾ, ನೀ ದಿನ ಮಾಡಿಸುವಂತ ಊಟ ನನಗ ಬ್ಯಾಸರಾಗೆ ನೋಡ್ ಮಾಡಪ್ಪ ಅಂದ.
ಹಾ ಹಾ, ಊಟ. ಹೌದು ಹೌದು, ಯಾರಿಗೆ ಕೇಳ್ತಾನ? ಶಿಷ್ಯ ಕೇಳ್ತಾನ.
ಶಿಷ್ಯಾಗ.
ಹೌದು,
ಅವಾಗ ಶಿಷ್ಯ ಅಂದ, ಭಗವಂತ ನೀ ಏನು ಬೇಡ್ತಿ ಬೇಕಾದ ಬೇಡು, ನಿನಗ ಬೇಡಿದ ನಾ ತಂದು ಉಣಿಸ್ತೀನಿ ಅಂತ ಗುರುವಿಗೆ ಮಾತು ಕೊಟ್ಟ.
ಏನತ್ತಾನೆ ಬಾ? ಹಾ ಹಾ, ಹೌದಾ ಹೌದಾ?
ಮಾತು ಕೊಟ್ಟ ಗುರುವಿನ ಸೇವೆ ಮಾಡ್ಲಕತ್ತ.
ಹಾ ಹಾ,
ಹೋಮದ ಹೊಗೆ ಹಾಕಿ ಗುರುವಿಗೆ ಬೆಳಗುತ್ತಿದ್ದ.
ಹೌದಾ?
ಹುಲಿ ಹಾಲು ತಂದು ಗುರುವಿಗೆ ಊಟ ಮಾಡಿಸಿದ್ದ.
ಹೌದು ಹೌದು ಹೌದಾ?
ಹೌದಿಲ್ಲ? ಅವ ಅಂತ ಭಕ್ತಿ ಬಹಳ ಲೀಡಾಗಿತ್ತು. ಯಾರ್ದು? ಶಿಷ್ಯ ಮಾಳಪ್ಪಂದು.
ಹೌದಾ? ಮಾಳಿಂಗರಾಯ.
ಮಾಳಿಂಗರ ಭಕ್ತಿ ಲೀಡಾತು.
ಹೌದು,
ಒಂದಾನೊಂದಿನ ಪಾರ್ವತ ದೇವಿ ಕೇಳ್ತಾಳ, ನೋಡ್ರಿ ಶಿಷ್ಯ ಯಾರ ಭಕ್ತಿ ಯಾರ ಸೇವೆ ಮಾಡ್ತಿದ್ದ?
ಏನ್ ಕೇಳ್ತಾಳಿವ? ಹಾ ಹಾ ಹಾ, ಗುರುವೆಂದು.
ಗುರು ಬೀರಪ್ಪನ ಮಾಡ್ತಿದ್ದ.
ಹೌದು.
ಆದ್ರೆ ಗುರುವಿಗೆ ಅರಿವಾಗಲಿಲ್ಲ.
ಹಾ,
ಪಾರ್ವತ ದೇವಿ ಪರಮಾತ್ಮ ಭಗವಂತ ಮ್ಯಾಲ ಕೂತು ವಿಚಾರ ಮಾಡಿದ, ಎಂತ ಭಕ್ತಿವನ್ನು ಯಾರದಾರ ನಾ ನೋಡಿ ಬರ್ಬೇಕಂತ ತಿಳ್ಕೊಂಡು ಪಾರ್ವತ ದೇವಿ ಲಾಮಾನಿ ವೇಷ ಹಾಕಿದ್ಲು.
ಏನಂತೀವ? ಯಾರದಾರ? ಹೌದು,
ಭಗವಂತ ಮುಪ್ಪಾನ ಮುದುಕ ಹಾಗೆ ಕೈಲಾಸ ಬಿಟ್ಟು ಶಿರಾಡೋಣ ಮಟ್ಟಕ್ಕೆ ಇಳ್ಕೊಂಡ್ರು.
ಹಾಗೆ. ಹೌದು ಹೌದು, ಉಳ್ಕೊಂಡ್ರಿವ.
ಇಳ್ಕೊಂಡು ಅವಾಗ ಇವನು ಭಕ್ತಿ ನೋಡಿ ಪರಮಾತ್ಮ ಅಂದ, ಏನ್ ಬೇಡ್ತಿ ಬೇಡ ಮಾಳಿಂಗರಾಯ, ನಿನ್ನ ಭಕ್ತಿ ನಮಗ ಇಷ್ಟ ಆಗ್ಯದ, ನಿನ್ನ ಭಕ್ತಿ ಬಹಳ ಲೀಡ್ ಆಗ್ಯದ, ನಿನ್ನ ಹೋಮದಾಗಿ ಕೈಲಾಸಕ್ಕೆ ಬಡ್ದಾದ.
ಹಾ ಹಾ, ಏನಂತಾನಿವ? ಹಾ ಹಾ, ಹಾ
ಏನ ಬೇಡ್ತಿ ಬೇಡ ಅಂದ. ಶಿಷ್ಯ ಮಾಲಿಂಗ ಏನು ಬೇಡಿದ?
ಏನ್ ಬರ್ತಾನೆವ?
ನನ್ನ ಭಕ್ತರಿಗೆ ಶಿರ್ತನ ಇರ್ಲಿ, ಮಕ್ಕಳಿಗೆ ಬರ್ತನ ಇರ್ಲಿ, ನಾ ಒಡ್ಕೊಳ್ಳುವಂತ ಅಲಗ ನನಗ ನಟ್ಟಿದ್ದು ಹುಚ್ಚಾಲಿ ಉಳಕಾಲಿ ನನ್ನ ಭಕ್ತರು ಒಡ್ಕೊಳ್ಳುವಂತ ಸಂದರ್ಭದೊಳಗ ಆ ಅಲಿಗಿನ ತುದಿ ಮೇಲೆ ನಿನ್ನ ವಾಸಿರ್ಲಿ ಭಗವಂತ ಅಂದ.
ಇರ್ಲಿ. ಆಹಾ. ಹೌದು ಹೌದು ಹೌದು.
ಹೌದಿಲ್ಲ? ಶಿಷ್ಯ ಇಂತಾದ ಬೇಡ್ಕೊಂಡ.
ಹಾ ಹಾ ಸುಮ್ ಕೂತಿದ್ದೆ ಅವ
ಅವಾಗ ಗುರುವ ಸುಮ್ಮ ಕೂತಿದ್ದ ಬೀರಪ್ಪ ದೇವರ ಇವನ ಮನಸ್ಸ ನೋಡಿ ಸಾಕ್ಷಾತ್ ಭಗವಂತ ದಿವಳಿಗೆ ಅಮಾವಾಸ್ಯೆಗೊಮ್ಮೆ ಮಾಳಿಂಗರಾಯ ಮುಂಡಾಸ ಆಯರಿ ತರ್ತೀನಂತ ಆಶೀರ್ವಾದ ಮಾಡಿದ.
ನೋಡಿ ಆಹಾ ಹೌದಾ? ಶಿಷ್ಯರ ಸಲುವಾಗಿ.
ಇದು ಯಾರು ಕೊಟ್ಟಾರ ಶಿಷ್ಯಾಗ?
ಹಾ ಹಾ ಯಾರವ?
ದೇವರು ಕೊಟ್ಟ.
ಹೌದು ಹೌದು, ದೇವ್ರು ಕೊಟ್ಟಾನ.
ನಿಮ್ಮ ಗುರು ಬೀರಪ್ಪ ಏನು ಶಿಷ್ಯಾಗ ಕೊಟ್ಟಿಲ್ಲ,
ಬರೇ ಕಾಡುದೇ ಮಾಡ್ಯಾನ.
ಬರೇ ಕಾಡಿ ಬೇಡಿ ಹುಲಿ ಹಾಲು ತಿಂದನಷ್ಟೇ. ಗುರು ಬೀರಪ್ಪ ಶಿಷ್ಯಾಗ ಏನು ಕೊಟ್ಟಿಲ್ಲ.
ಹೌದ
ಅದಕ್ಕ ಶಿಷ್ಯ ಜಗತ್ತದೊಳಗ ಬಹಳ ಶ್ರೇಷ್ಠ ಅದ ಅಂತ ಒಂದೇ ನನ್ನ ವಾದ ಅದ.
ಹೌದು ಹೌದು, ಒಂದೇ ಒಂದು ಮಾತ
ಆ ದೃಷ್ಟಾಂತ ಕೊಟ್ಕೋತಾರ ಬಹಳ ಬರ್ತಾವ.
ಬಾಳ ಬರ್ತಾವ.
ಆದ್ರೆ ಒಂದೇ ಸಂಧಿಗೆ ನಿಮಗ ಒಂದೇ ಮಾತು ಹೇಳೋದ, ಆ ಮುಂದಿನ ಸಂಧಿಗೆ ನಿಮ್ಮ ಗುರು ಅನ್ನವ
ಹಾ ಹಾ ಹೌದು. ಗುರು ಅನ್ನ ಹೆಂಗ ಹೆಚ್ಚಿದಾನ ಅನ್ನೋದು.
ಹೆಂಗ ಶ್ರೇಷ್ಠ ಅದಾನ, ಹೆಂಗ ಅವ ಪವಾಡಗಳನ್ನ ಮಾಡ್ಯಾನ, ಮುಂದಿನ ಸಂಧಿ ಹೇಳ್ರಿ.
ಹೌದಾ? ಹೌದು ಅನ್ನೋದು ಹೇಳ್ತಾರವ. ಹೌದು.
ಇನ್ನೊಂದು ಮಾತು ಹೇಳೋದ ಬೀರು, ಇದು ಹಾಲು ಮತದೊಳಗಾಯ್ತು.
ಏನ್ರಿ ಇನ್ನೊಂದು ಮಾತ? ಹಾ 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 ಇನ್ನ
ಇನ್ನು ಇನ್ನೊಂದು ವಿಷಯ, ಆ ಗುರು ದ್ರೋಣಾಚಾರ್ಯರು ಇದ್ರು.
ಏನ್ರಿ ಇನ್ನೊಂದು? ಹಾ ಹಾ ಗುರು.
ಗುರು ದ್ರೋಣಾಚಾರ್ಯರು ಇದ್ರು.
ಹಾ ಹಾ
ಶಿಷ್ಯ ಏಕಲವ್ಯ ಇದ್ದ.
ಹೌದು ಹೌದು, ಶಿಷ್ಯ ಏಕಲವ್ಯ ಇದ್ದ.
ಶಿಷ್ಯ ಏಕಲವ್ಯ ಒಂದು ದಿನ ವಿಚಾರ ಮಾಡಿದ, ನಾನು ಬಿಲ್ವಿದ್ಯೆ ಕಲಿಬೇಕಂತ ತಿಳ್ಕೊಂಡು ಅವನ ಮನಸ್ಸ ಆಸೆ ಆಯ್ತು.
ಏನಂತೀವ? ಹೌದು ಹೌದು.
ಏನು
ಹಾ ಹಾ ಆಸೆ ಆಯ್ತು ಬಿಲ್ಲುವಿದ್ಯೆ ಕಲಿಬೇಕಂತ ಹೇಳಿ.
ಬಿಲ್ವಿದ್ಯೆ ಕಲಿಬೇಕಂತ ತಿಳ್ಕೊಂಡು ಇವರು ಗುರು ದ್ರೋಣಾಚಾರ್ಯರ ಬಳಿ ಹೋದ.
ಹಾ ಹಾ ಏನ್ ಮಾಡ್ತಾನ ಗುರು?
ದ್ರೋಣಾಚಾರ್ಯ ಗುರು ಅಂದ, ಏ ಏಕಲವ್ಯ, ನಿಮ್ಮಂತವ್ರಿಗೆಲ್ಲ ಬಿಲ್ವಿದ್ಯೆ ನಾ ಕಲಸಲ್ಲ, ಇಲ್ಲಿ ನಾ ಕಲಿಸುದೇ ಬ್ಯಾರೆದವ್ರಿಗೆ ಅಂದವ.
ಏನಂತಾನಿವ? ಏ ಏಕಲವ್ಯ, ಕಲಸಾಗಿಲ್ಲ. ಹೌದು ಹೌದು, ಗುರು ಹೇಳ್ತಾನ.
ಗುರು ಅಂದ.
ಹಾ
ಗುರು ಶಿಷ್ಯ ಮಾತು ಕೇಳಿದ ಗುರುವಿಂದ ದುಃಖ ಮಾಡ್ಕೊತ ಏಕಲವ್ಯ ಕಾಡಿನೊಳಗ ಬಂದ.
ಹೌದು. ಹಾ ಹಾ ಏನಂತ ಮಾಡ್ತಾನವ?
ಬಂದು ವಿಚಾರ ಮಾಡಿದ, ನೋಡು ಶಿಷ್ಯನ ಮನಸ್ಸು ಎಂತದ, ನಾ ಗುರುವಿನ ಬಿಟ್ಟು ವಿದ್ಯೆ ಕಲಿಬಾರ್ದ ತಿಳ್ಕೊಂಡು ಅವನ ಮನಸ್ಸೆಲ್ಲ ಕಾಡ್ಲಕತ್ತು.
ಎಂತದ್ರಿ ಅದು? ಬಿಟ್ಟು ಹೌದು.
ಆದ್ರ ಗುರುವರ ಅವಮಾನ ಮಾಡಿ ಕಳಿಸಿದ.
ಹಾ ಹಾ ಕಳಿಸಿದ.
ಹೌದಿಲ್ಲ?
ಹೌದು.
ಅವಾಗ ವಿಚಾರ ಮಾಡಿ ಬಿಲಿವಿದ್ಯೆ ಕಲಿತ, ಬಿಲಿವಿದ್ಯೆ ಕಲಿತ ವಿಚಾರ ಮಾಡಿದ ಯಾರು?
ಹಾ ಹಾ
ಏಕಲವ್ಯ.
ಏನಂತ
ನನಗ ಗುರು ಬಿಲಿವಿದ್ಯೆ ಕಲಿಸಿಲ್ಲ, ಹೌದಿಲ್ಲ?
ಕಳಿಸಿಲ್ಲ? ಹೌದ.
ಆದ್ರ ನನ್ನ ಮನಸ್ಸ ಅವಾಗ ಏನಾರ ಗುರು ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು ದ್ರೋಣಾಚಾರ್ಯರ ಬಂದು ಏಕಲವ್ಯ ಬಂದ.
ಹಾ ಹಾ ಅವಾಗ ಏನಾಯ್ತವ?
ಗುರುಗಳಿಗೆ ಹೇಳ್ತಾನ, ಏ ದ್ರೋಣಾಚಾರ್ಯ ಗುರುಗಳೇ, ನಾನು ಬಿಲಿವಿದ್ಯೆ ಪೂರ್ಣ ಆಗ್ಯಾದ, ನನ್ನ ಆಶಯ ನಿಮಗೆ ಏನಾರ ಗುರು ಕಾಣಿಕೆ ಕೊಡ್ಬೇಕಂತ ತಿಳ್ಕೊಂಡು ನನ್ನ ಮನಸ್ಸಾಗ್ಯದ, ನೀವೇನು ಬೇಡ್ತೀರಿ ಬೇಡ್ರಿ ಗುರುಗಳ ಅನ್ನ.
ಹೇಳತ್ತ ಹಾ ಆಗ್ಯದ ಆಗ್ಯದ. ಅವಾಗೇನ್ ಹೇಳ್ತಾರ ಗುರುಗಳು ಇವರು?
ಗುರುಗಳಂದ್ರು, ನಿನ್ನ ಕೊಡ್ತೀವಿ ಅನ್ನೋ ಆಶೆ ಇತ್ತು ಅಂದ್ರ ನಿನ್ನ ಎಪ್ಪತ್ತು ಕೊಯ್ದು ನನ್ನ ಗುರು ಕಾಣಿಕೆ ಕೊಡುವ ಅಂದ.
ಏನಂತಾರ? ಇತ್ತಂದ್ರ ಹೌದಾ? ಹೆಬ್ಬಟ್ಟು ಕೇಳ್ತಾರೆ, ಹೆಬ್ಬಟ್ಟು ಗುರುಗಳು.
ಇವ್ರ ಗುರು ಕಲಿಸೇ ಇಲ್ಲ,
ಒಟ್ಟ ಕಲಸ ಇಲ್ಲ, ಸಂಬಂಧ ಇಲ್ಲ.
ಕಲಿಸಲಾರ್ದನ ಹೆಬ್ಬಟ್ಟು ಬೇಡದ.
ಹಾ
ಮತ್ತ ಜರ್ ವಿದ್ಯೆ ಕಲಿಸಿದ್ನಂದ್ರ
ಶಿರಾನೇ ಬೇಡ್ತಿರೋ ಇವರು.
ಶಿರನ ಬೇಡ ಗುರುಗಳದಿರಿ ನೀವು.
ಹಾ, ಗುರುಗಳ ಇವರು, ಗರಗುರುಗಳು ಇವರು.
ಅದಕ್ಕ ಜಗತ್ತದೊಳಗ ಗುರುವನ್ನ ಬಹಳ ಶ್ರೇಷ್ಠ ಅದಾನ.
ಹೌದಾ? ಶಿಷ್ಯ ನಾವ ಶಿಷ್ಯನ ಬಹಳ ಶ್ರೇಷ್ಠ ಅದನವ.
ಏನು ಅದೇ ಅಂತಿಲ್ಲ,
ಹ್ಞೂ, ನಿದ್ದಿಗಣ್ಣಾಗದ್ರಿ ನೀವು?
ಇನ್ನೆತ್ತಿಗೆಲ್ಲ ಇಲ್ಲ, ಯಾಕಂದ್ರೆ ಮತ್ ಮುಂದಿನ ಓಟ ನನಗೆ.
ಹೌದಾ?
ಹೌದಿಲ್ಲ?
ಹ್ಞೂ,
ಆ ಜಗತ್ತಿನೊಳಗ ಶಿಷ್ಯ ಅನ್ನೋ ಬಹಳ ಶ್ರೇಷ್ಠ ಅದಾನ.
ಹೌದಾ?
ಆ ಗುರು ಅನ್ನೋ ನಿಮ್ಮ ಗುರು ಹೆಂಗ ಶ್ರೇಷ್ಠ ಅದಾನ ಅನ್ನೋದು
ಅನ್ನೋದು ಮುಂದಿನ ಸಂಧಿಗೆ ಹೇಳ್ತಾರ ಅವರು.
ಮುಂದಿನ ಸಂಧಿ ಹೇಳ್ತಾರ ಹೇಳ್ತಾರ ಆತ್ಮವಿಶ್ವಾಸನೂ ಅದ.
ಐತ್ರಿ ಬಾ,
ಈ ಬಾಳೆನ ಮಾತಾಡುವಂತ ವಿಶೇಷ ಬೇಡ.
ನಾಲ್ಕು ನುಡಿ ಚಾಲ ಹಾಡಿ.
ಆ ಸರ್ಜೋಡಿ ಕಲಾವಿದ್ರ ಪಾಳೆ.
ಓಕೆ, ರಂಗ್ಯ.